ಪಟ್ಟದ ಊರುಡು ಬೊಟ್ಟು ತಗಿಲ್ಲಡು ಬಟ್ಟೆಪ್ಪ ನಮಗೆ ಭಾಸ್ಕರನೇ ಭಾಸ್ಕರೇ ಬಾಚು ಆಯ ಆಯ ಆಯ. ಪಟ್ಟೆದ ಊರುಡು ಬೊಟ್ಟುದ ಇಲ್ಲಡು, ಪಟ್ಟೆದ ಊರುಡು ಒಟ್ಟುದ ಇಲ್ಲಡು, ಬಟ್ಟೆಪ್ಪ ನಮಗೆ ಭಾಸ್ಕರನೆ ಬಾಚು, ಬಟ್ಟೆಪ್ಪ ನಮಗೆ ಭಾಸ್ಕರನೆ, ಬಟ್ಟೆಪ್ಪ ನಮಗೆ ಭಾಸ್ಕರನೆ. ಮುಟ್ಟದ ಇಲ್ಲದ ಗಟ್ಟಿದ ಮಿತ್ರನು, ಮುಟ್ಟದ ಇಲ್ಲದ ಗಟ್ಟಿದ ಮಿತ್ರನು ಗುಟ್ಟುಡು ಲೆತ್ತೆ ಗುಟ್ಟು ಗುಟ್ಟು. ಮುಟ್ಟದ ಇಲ್ಲದ ಗಟ್ಟಿದ ಮಿತ್ರನು ಗುಟ್ಟುಡು ಲೆತ್ತನೆ ತಿರುಗರನೆ. ಪಟ್ಟದ ಊರುಡು ಬೊಟ್ಟುದ ಇಲ್ಲಡು ಬಟ್ಟೆಪ್ಪ ನಮಗೆ ಭಾಸ್ಕರನೆ, ಬಟ್ಟೆಪ್ಪ ನಮಗೆ ಭಾಸ್ಕರನೆ ಬಾಚು. ಆ, ಬಾಚು.
ರಾತ್ರಿ ಇನ್ನ ಕತ್ತೆದಾದ ಬಾರೆ. ಚೋ ದೇವರೇ, ಒಂಜಿ ಒಂಜಿ ಪೊರ್ತುಡಿ ಎಂಚ ಇತ್ತಿನ ಎಂಚಿನ ಆತ ಮಾರೆ.
ಆಯ್ತಾಯ್ತು ಮಾರೆ.
ಆ ಬಟ್ಟೆ ಪಂಡೆ ಒಂಜಿ ಸ್ವರ್ಗೋಗು ಪೋಯ್ನೆಟ್ ಆತನ ಬಕ.
ದಾನೆ?
ಇಂದು ಅವು ಸಯ್ಯಾಡು.
ಬೊಕ?
ಅಂದ್ ಮುರಾನಿ ಒಂಜಿ ರಡ್ಡು ದಿನ ಇಜ್ಜಡು ಓಟೆ ಸಯ್ಯರ ಬತ್ತು.
ಮುರಾಣಿ ಅತ್ತಿ ಆನ ಇತ್ತೆಲ್ಲ ಬತ್ತಿನೋಳ್ ಪಡ್ದು ಗೊತ್ತು ಅವ ಅರ್ನವು ಅಣ್ಣನ ಇತ್ತೆಲ್ಲ ಒಂಜಿ ಪೊಸತ್ತೊಂಜಿ ಬಿದಾಡಿಯರೆ ಅಣ್ಣ ನಾವು.
ಒಲ್ತು? ಜಿಂಜಿ ಇಂಚಿನ ಪಿದಾಡ್ನ ಮಾರೆ, ಎಂಚಿನ ಪಿದಾಡ್ನ?
ಹೊಸತ್ಯ ಅರ್ನ ಕಾರ್ಯಕ್ರಮದ ಪೊಸತ್ತೊಂಜಿ ಎಲ್ಲಂಜಿ ಬುಧ ಶುಕ್ರವಾರ ದನಿ ಮಧ್ಯಾಹ್ನ.
ಅಂದ.
ಹಾ.
ಓ ಮಾರೆ.
ಐತ ಮಲ್ಲೊಂಜಿ ಕಟ್ಟಿರತ್ತು ನಾವು ಕುಂಟು ಬರೆದು ಚಿತ್ರ ಬರೆದು. ಹಾ?
ಬಿಡುಗಡೆ.
ಬಿಡುಗಡೆ ಬಿಡುಗಡೆ. ಹಾ, ಐತ ಕಟ್ಟಿರತ್ತು ನಂಚ ಪೋದು ಅಲ್ಪ ಕಟ್ಟಿಯರ ಪೋದು ಒರಿಯೇ ಮಾರೆ. ಬೊಕ್ಕ ಅಕ್ಕಲ್ ಬಾಕಿದ ಅಕ್ಕಲ್ ಮತ್ತೆ ಪೋಯರು ಕೋಡೆ ಸುಮಾರು ಇತ್ತು ತೆಡಿ ಕಟ್ಟೋಚ ಪೆಂಟೆ.
ಅಂದ ಅಂದ ಅಂದ.
ಅಂಚ ಬೊಕ್ಕ ಯಾನೇನು ಅಂಕ ಇಲ್ಲಡೆ ಬತ್ತಿಲ್ಲ ಬತ್ತಿಜಿಲ್ಲ ನಂಚ ಪೋದ ಇಡಕ ಪೋದು ಕಟ್ಟದು ಮತ್ತೆ ಬತ್ತಿಂತೆ.
ನಿಕ್ಕು ಮಂಡೆ ಸಮಂಡ.
ದಾದವು?
ಮುರಾನಿ ಇಂದೆ ಮುರಾನಿ ಅನ್ನು ಪೇಂಟೆ ಗೋಪೆ ಇಂಬೆ ಒಂಜಿ 10 12 ಮಿತ್ತುಗುಳೊಂದು ಸುರಿಯೊಂದುಳ್ಳಿ ಮಲ್ಲ ಫಲಕೈ ಯಾನ್ ಮಂಗೆ ಕುಳ್ಳು ಲೆಕ್ಕ
ಬೆಳಕಾಯಿ ಮಲ್ಲ ಬೆಳಕಾಯಿ.
ಓ, ಆಯನ ಅಣ್ಣನ ಚಿತ್ರಪಟ.
ಹಾ, ಬಾರಿ ಮಲ್ಲ.
ಬೆಳಕಾಯಿ.
ಅತ್ಯ ಪಲಕ್ಕ ಮಲ್ಲ.
ಓ, ಪಳಕಾಯಿ ಬಣ್ಣ. ಪೆಳಕಾಯಿ ಬಣ್ಣ.
ಬೆಳಕಾಯಿ ನಿಕ್ಕದಾನೆ ಕೇಳು ಅಂದ್ ಇಂದಮ್ಮೆ.
ಅವಳ ಮಲ್ಲ ಹಿಡ್ದು ಮಲ್ಲ ಗುಡಂಜಿತ್ತಂಡು. 42 ಆರುದ 42 ಆಜೆತ್ತೊಂಜಿ ಬೇತೆ ಇತ್ತು. ಮಲ್ಲ ವೈಡ್ದುಲ ಮಲ್ಲವು ಅಂಚ ಇಂತ ಕಟ್ಟದ ಇತ್ತೆ ಬತ್ತೀನಿ.
ಐದು ಕುದ್ಯಾಲ್ ಪೇರಂಡ.
ಉದ್ಯಾನ ಪೇರೆ ಅಂಚ.
ಹತ್ತು ಮಾರೆ ಅಂದ ಓ ಆ ದೆತ್ತ.
ಆತ ಮಲ್ಲದೆತ್ತ ಅಡಿಕೆ ಬುರ್ದು ಸೈಪಾರ ಮಾರೆ.
ಇಜ್ಜ ಅವು ಬೇತೆ ಜನ.
ಒಂಜಿ ದಿನ ಮೇಲ್ದು ಸೈಪೆಂಬಿ.
ಅದ.
ಯಾನ್ ಪುಳ್ಳ
ಬೊಕ್ಕ ಅಭಿಮಾನ ಉಂಡ ಅಂಚ ಬೊಕ್ಕ ಒಲ್ಪಲ ಕುಲೊಂದು ಆರ್ ಅಂಚ ಮಲ್ತೇರು ಇಂಚ ಮಲ್ತೇರು ಧರ್ಮಗ್ ಬತ್ತನೆ ಇಂಚ ತೂಪುನತ್ತು ಅಭಿಮಾನ ಬಂಡೆ ಇಂಚಿನವು ಒಂಜಿ ವ್ಯಕ್ತಿ ತೂಲ ವ್ಯಕ್ತಿ ಪೋದು ಅದು ಏತ ಅಕ್ಲು ಖರ್ಚು ಪೂಜೆ ರೈಕ್ ನಮ್ಮ ಪೋದು ದುಡ್ಡು ಕೊರ್ದು ಎದೋರು ಕುಳ್ಳುದು ತೋದು ಬರಡು ಈಸಿಲಿ ಬಾರ್ದು ರಡ್ಡು ಬೊಕ
ದಮಾರೆ
ನಮ್ಮ ಬಾಬಿನ್ ತೂಪನ ಎನ್ನ ತೂಪನ ಎನ್ನ ತೂಪನ ಈಗಲೇ ಚಿತ್ರವರ
ದಬರ್ಚಿ.
ಭೂಮಿದ ಲೋಕಗು ಭಗವಂತಿ ದೇವಿರು ಇಕ್ಕು ಮಾರಾಯ ತೂಪಿನ ಕಣ್ಣಿಗೆ ಎನ್ನಣ್ಣೆ ದೇವಿರು ಇಲ್ಲದ ಬೊಳ್ಪುವಾರೆ ಬೆಲ್ಲದ ತೀಪೆ ನೀರೇ ಮಲ್ಲಾರು ಎಲ್ಲಣ್ಣೆ ಮಲ್ಲಾರು ಎನ್ನಣ್ಣೆ ಇಲ್ಲದ ಬೊಳ್ಪುವಾರೆ ಬೆಲ್ಲದ ತೀಪೆ ನೀರೇ ಮಲ್ಲಾರು ಎನ್ನಣ್ಣೆ ಮಲ್ಲಾರು ಎನ್ನಣ್ಣೆ. ಭೂಮಿದ ಲೋಕಗು ಭಗವಂತಿ ದೇವಿರು ಭೂಮಿದ ಲೋಕಗು ಭಗವಂತಿ ದೇವಿರು ತೂಪಿನ ಕಣ್ಣಿಗೆ ಎನ್ನಣ್ಣೆ ದೇವಿರು ಇಲ್ಲದ ಬಳ್ಪುವಾರೆ ಬೆಲ್ಲದ ತೀಪೆ ನೀರೇ ಮಲ್ಲಾರು ಎಲ್ಲಣ್ಣೆ ಮಲ್ಲಾರು ಎನ್ನಣ್ಣೆ ಮಲ್ಲಾರು ಎನ್ನಣ್ಣೆ ಮಲ್ಲಾರು ಎಲ್ಲಣ್ಣೆ.
ಮಲ್ಲಾರಿ ಎಣ್ಣೆ ಮಲ್ಲಾರಿ ಎಣ್ಣೆ ಅವಳು ಬೋತು ನೇಲಿಯರ್ದು ಬಂತು ಜರತ.
ಏಳು ನೇಲಿಯರಿ.
ಆಯ್ತು ಬೋತು ಆ ಮಾರ್ಗದ ಬರಿಟೆ ಮತ್ತೆ ಮುಂದು ಬೆತ್ತಪುರ ಪೋತರು ಮಾರೆ ಒಲ್ಲ.
ಅಂದ ಅಂದ ಮಾರ ನರಮಾಣಿ ನಾಯಿ ಹಿಡಿದು ಬುಕ್ಕೊಂಡತ ನರಮಾಣಿಯಾಗ ಒಂಜೊಂಜಿ ದೇವೇರು ನಿಪ್ಪೇರು.
ಅಲ್ಲ ಅಲ್ಲ.
ಅಂತ ಇಡೀ ಪ್ರಪಂಚಕ್ಕೆ ಏರು ದೇವೇರು?
ಏರು?
ಆರು ದೇವೇರು.
ಅವನ್.
ಕಣಂಕ ಕಣ್ಣಿಗೆ ತೋಜಂದ ನಂಚಿನ ದೇವೇರು ಅಂಚಂದು ಎಂಕ್ ಕಣ್ಣಿಗೆ ತೋಜನ ದೇವೇರು ಏರ್ಕೆಂಡ ಎನ್ನ ಅಣ್ಣಿ ಅಣ್ಣಿ ಅರ ಪುದಾರ್ ಸಮೇತ ಅನ್ಮನೆ.
ತಾತ ಓಡೆ ಮುಟ್ಟ ಮಾರ್ಲ.
ಬಕ. ಒಂಜಿ ಕಲಾವಿದೆ ಒಂಜಿ ಕಲಾವಿದೆ ತುಳ ಕಲೆಕ್ ಬಡದು ಏತ್ ಬಂಗ ಆಜನ ಎಂಚ ಇತ್ತಿನ ಗೊತ್ತುಂಡ?
ಅಂದ.
ಬೊಕ ಎಲ್ಲಿ ಎಪ್ಪುನಗ ದಾಲಜ್ಜಿ ಮಾರೆ ಬಡಪತ್ತು ಅಪ್ಪೆ ಅಮ್ಮೇರ್ ಮಾತ ಎಲ್ಲಿಡೆ ಬುಡ್ದು ಪೋದು ತೀರ್ಪೋದು ಐದು ಬೊಕ್ಕ ಮೇರು ಒಲ್ಪ ಒಲ್ಪ ಪೋದು ಪೆತ್ತಜ ಚಾಕರಿ ಮಲ್ತದು ಏರೇರ್ನ ಎದುರುಡು ಬಾಜನ್ ದೆಕ್ಕದು ಏರೇರ್ನ ಅಲ್ಪ ಪೋದು ಏರಾ ಒಂಜಿ ಲೆತ್ತೊಂದು ಪೋದು ಮೇರಿನ ಅಲ್ಪ ನಟನೆಗೆ ಸೇರ್ಪಾಯಿನೆಗೆ ಐದು ಬೊಕ್ಕ ಮಲ್ಲಾದು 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 ಏತ್ ಜನ ವಿರೋಧಿಲ ಏತ್ ಜನ ಗೊತ್ತುನಾ?
ಹೌದಾ?
ಬೊಕ ಆ ಅಂಚಿತ್ತನ ಜನ ಇನಿಕಾನಗ ಓಡೆ ಎತ್ತದೇರು ಗೊತ್ತುನಾ?
ಅಲ್ಲ.
ಆ ಪುಟ್ಟನ ದಿನ ತನ್ನ ಪುಸ್ತಕ ಮತ ಪಟ್ಟು ಅಂಕಲ ಚೀಪೆ ಮತ ಪಟ್ಟಿಯರಂಡು.
ಆತ.
ಆ ಏನ್ ಪೋಪೆತ್ತೆ ಎಲ್ಲಂಜಿತ್ತೆ ಕರಿನೋರ್ಸ ಪೋತೆ ಆ ನನ್ನತ್ತೆ ಬರ್ಪೇರ್ಸ ಕೂಡ ಬೈರಂಡು.
ಆತ್ ಮಾರೆ ಇಲ್ಲ ಅಲ್ಲಿ ಈ ಬಾರಿ
ದಾಯಗಿಲ್ಚಿನ ಗಿರಬು ನಿಕ್ಕಯ ಮಾಯ ಬದುಕದ ಪಿರವು ತಿರಿಲಯ ದಾಯೇ ಆ ಆ ಆ ದಾಯಗಿಲ್ತಿನ ಗಿರವು ದಾಯಗಿಲ್ತಿನ ಗಿರವು ತೆರಿಲಗಾಯ್ ಮಾಯ ಬದುಕದ ಪಿರವು ತೆರಿಲಯ ಮಾಯ ಬದುಕದ ಪಿರವು ತೆರಿಲಯ. ಬಾಯಿ ಬತ್ತಿನ ಮಾತ ಸತ್ಯನಾಯ್ ಬಾಕಿ ಬತ್ತಿನ ಮಾತ ಸತ್ಯನ ತೂಯಿನವು ನಿಜ ಕತೆನಯ ದಾಯಿಗಿರವು ದಾಯೇ.
ಬಾಚು ಯಾನಿ ಎನ್ನ ಆತ್ಮೀಯ ಅನ್ಮನ್ಪುಣು ಏಪಲ ಕಮಲಾಕ್ಷೆ ಒಂಜಿ ವಿಷಯನು ತೆರಿಯೋಣಂದೇವರಿಯಾಗ ಪಣೆ ಇಂದು ನಿಕ್ಕು ಗೊತ್ತಿತ್ತು ವಿಷಯ.
ಯಾನ್ ಪನ್ಪುಣು ದಯ ಗೊತ್ತ ಈ ಪನ್ಪುಣ ಎಂಕ ಅರ್ಥ ಆಪುಂಡು. ಈ ಏಪಳ ಬತ್ತಿ ಯಾನ್ ಇದ್ದನ್ನಪಗೆ ನಪ್ಪೆಡಲ ಪನ್ಪಾಗೆ ಯಾರು ಒರೋರು ಯಾನ್ ಬತ್ತನಾಗ ನಾಗಿನೇರ್ ಲೆಕ್ಕ ನೇರ್ಪೇರು ಇಂಬ್ಯಾಗ ದಾನೆ ಆತು ಮಾರ್ಲು ಏರ್ಲ ಇಜ್ಜೇರ ಊರುಡು ಒಂಜಿ ಕಲ್ಲತ್ತ ಅಭಿಮಾನಿ ನಾಕ್ಲು ಇಂಬ್ಯದಾನೆ ಆಯನ ಪಿರವಡೆ ನೇಲ್ನೆ ಇಂಬ್ಯದ ಆಯನ ಆತ್ ಮಲ್ಲೆ ಅಲ್ಪುಣ ದಾತ್ ಮಲ್ಲೆ ಮಲ್ಪುಣು ದಯ ಗೊತ್ತುಂಡ. ತೂಲ ಕಲಾವಿದೇರು ಏತ್ ಜನಲ ಉಳ್ಳೇರು ಮಾತ ಕೋಟಿ ಇತ್ತಿನ ಕುಲೋಡ್ದೆ ಬತ್ತನಕ್ಲು ಇಂಬೇರ ಅಂಚತ್ತು ದಾಲ ಇದ್ಯಂದೆ ಏತ್ ಮಲ್ಲ ಜಾಗಕ್ಕೆ ಬತ್ತನಾರು ಗೊತ್ತುಂಡ.
ಓ ಪುಣ್ಯ
ತೂಪನ ತೂಪ ಉಳ ತಿಗಲೇಡು
ತಿಗಲ್ದಾಟ ತಿಗಲೆಡು ಪುರ ಚಿತ್ರ
ಚಿತ್ರ ಹೊಡ್ಪದೆ ಕಟ್ಟ ಹೊಡ್ದಿನ ತಿಗಲೆಡು ಚಿತ್ರ ಹೊಡ್ಪದಿನ
ಕಟ್ಟ
ಮುಲ್ಪ ತುಪಣ ಮುಲ್ಪ ಬೆರಿತ್ಲೊಂಡು ತುಳ ಬೊಕ್ಕ ಚಿತ್ರ ಅರ್ನ ಎಲ್ಲಂಜಿದ್ದ ಚಿತ್ರದ ಪುದಾರ್ ಬರೆ
ಬೆರಿತ್ತ ನನತೆ ಓಲ್ ಜಾಗ ಬಾಕಿ ಉಂಟು ಅವಳು ಪೂರ ಪುಡ್ಪೋದಿ ಪೋ
ಉತ್ತರ ತೋರ್ಸೋರ್ಸೋ ಒಂಜಿ ಬರೆ ಎರಡು ಒಂಜಿ ದಿನ ಒಂಜಿ ಕೈ
ಅತ್ಯ ಯಾನ್ ಯಾನ್ ಪನ್ಪುಣಕ್ಕೆ ತುಲ ಇತ ಆರು ಏತೋ ಬಂಗುಡಿತ್ತದು ಬಾರಿ ಮಲ್ಲ ಜನ ಐನಾರು ಒಂಜಿ ಮಲ್ಲ ಕಲಾವಿದೆ ಅಭಿಮಾನ ಬೋರ್ಡ್ ಸತ್ಯ ಎಂಕಲ ಉಂಡು ಏನ ಯಾನ ವಿರೋಧಿ ಸೌಜಿ
ಇತ್ತನ ಬಲ ಎಲ್ಲ ಪೋಯಿ ಗುಡನ ಕಟ್ಟಿಯಾರಂಡು
ಅಂಚತ್ತು ಅಭಿಮಾನ ಒಂಜಿ ಇತಿಮಿತಿ ಇನ್ನುಂಡು ತುಲ ಈ ತುಲ ಈತ ಒಂಜಿ ಅಭಿಮಾನ ಅಂದ ಈಯೇ ಬಾಡೈದಿಲ್ಲ ಲಿಪ್ಪುಣಿ ಅಮ್ಮೆರೊಂಜಿ ತೀರ್ಬೋತೇರು ಪ್ರಾಯದ ಅಪ್ಪೆಡು ತಿಳ್ಳಿರು ಮದಿಮೆ ಅದು ಬುಡೆದ್ದಿ ಬಂಜಿನಾಲ್ ನಿಕ್ಕ ಈತ ಊರ ಸಂಸಾರದ ಸಮಸ್ಯೆಲಿ ಇಪ್ಪುನಾಗ ಒಂಜಿ ದಿನ ನಾಲ್ ದಿನ ಬೆನಂದೆ ಕುಳ್ಳೊಳಿ ಒಂಜಿ ವಾರ ಬೆನಂದೆಲೆ ಕುಳ್ಳೊಳಿ ಈ ತಿಂಗಳು ಗಟ್ಲೆ ಇಂಚನೇ ಒಂಜಿ ಒಂಜಿ ವಾರ ಬೆನ್ಪುಣು ಪಿರ ಆಡೆ ಓಪುಣು ಇಡೇ ಓಪುಣು ಅಂತ ಖರ್ಚು ಮಲ್ತಾನ ಮುಣಿ ಇಲ್ಲಡಿಗೆ ಏರು ಕೊಣತ್ತ ಬಣ್ಣು ಆ ಪ್ರಾಯದಾರಿಗೆ ತಿಂಗಳು ತಿಂಗಳು ಅನ್ನಾಗ ಮರ್ದಿಗೆ ಬೇತೇನೆ ಅವಡು ಕೊರ್ಪುಣೆ ಮನ್ಪುಣತ್ ಮುರಣಿಂಜಿನ ಎಂಕೆ ಬೇಜಾರಾತನ ಯಾನು ಮುಖ ಪೋತಾರು ಮಾ ನಿಂಗುಣ ಒಂಜಿ ಗುಳಿಗೆ ಮುಗಿದಿತ್ತು ಯಾನು ಕೊಣ ತೋರ್ನಿ ಎಂಕ್ ನಿನ್ನಮ್ಮ ಬೇತ ಎನ್ನಮ್ಮ ಬೇತ ಅಂದ್ ಭೇದ.
ಎಂಚಿನ ಅಭಿಮಾನ ಅಂದು. ಅಂದು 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 ಈ ಸೈ ಅಂದಿ ಪಣ್ಣ ಇಂಕ್ಲ ಬಾಡಿಗೆ ಅಲ್ಪುಣೆ ಬಾಡಿಗೆ ಏರಣ್ಣ ಕೊರ್ಪುಣೆ ಎನ್ನ ಅಪ್ಪೆಗ್ ಹುಷಾರಿಜ್ಜಿ ಸರಿ ಏರಣ್ಣ ಮರ್ದು ಮಲ್ಪುನು ಎನ್ಕ್ ಮದಿಮೆ ಆತಂಡೆ ಬುಡೆದ್ದಿ ಬಂಜಿನಾಲ್ ಆಲೆಗ್ ಬೋಡೈನ ಕೊಣದು ಕೊರ್ಪುಣೆ ಯಾನಣ್ಣ ಬೊಕ ಏಂಜಿನ ಸಾವುನು ಪನ್ಪುಣ್ಣ ಈ ಬೊಕ್ಕ ನಿನ್ನ ಈ ಬಾಡಿಗೆ ಕೊರ್ದು ಏನ ನಿಲ್ಲಲ್ ಕುಲ್ಲ ಇಲಕ ಪನ್ಪ ಮಾರೆ ಎಂಚಿನ ಅಂಚ ಮಾತ ಪನ್ನೋಡ್ದದ್ದು ಯಾಂದಲ ಜೋಕಲತ್ತಣ್ಣ ಎಂಕ್ ಗೊತ್ತಾಗುದು ಬೊಕ್ಕ ಎಂಚಿನವು
ಈ ಅಲ್ಪುಡು ಈ ಕೊರಡಣ್ಣ ಬಾಚೋ ಯಾನ್ ಪಣ್ಣ ಅರ್ಥ ನಿನ್ನ ನಿಕ್ ನನಂಜಿ ತೆರಿಯ ಅಂದ್ರೆ ಈ ಅನ್ಯ ಅಂಚಿನಾರು ಇಂಚಿನಾರು
ಎಂಚಿನವು ತೆರಿಯ ಬೊಕ್ಕ ಆರು ಎಂತ ಇತ್ತೆ ಮುರಾನಿ ಅಂಜಿ ರಾಮನ ಬತ್ತಜ ಆರು ರಾಮೆ ಅದೊಂಜಿ ಅಭಿನಯ ಮಲ್ತನ ಅವು ಒಬ್ಬ ದೇವೇರೇ ಗೊತ್ತು ಎಂಚಿನ ಗುಣ ಎಲ್ಲ ಇತ್ತೆ ಹೊಸತ್ತು ಕೃಷ್ಣನೊಂಜಿ ಬರ್ಪುಂಡ್ಗೆ
ಓ, ದೇವರೇ. ಅಣ್ಣ. ಅಲ್ಲಂದು ಕೃಷ್ಣ ನಿಜವಾದ ರಾಮೆತ್ತು ಆಜಂತ ನಿಜ ಜೀವನಡು ರಾವಣೆ ಒಂದು ಡೌನಿ ಕೊತ್ತುಡ ಜನ ಕೊಂಚ ಕೈ ಉಂಡು ಗೆತ್ತ
ಎಂಚಿನ ಅವತ್ತಂಡೆ ಅಂತ ಎಂಕ್ ರಡ್ಡು ಕೈ ಇಜ್ಜ
ಗೆಬ್ಬು ನಿಪ್ಪೆ ಅವ್ವ
ಆರೆಗ್ಲ ರಡ್ಡು ಕೈ ಉಂಡು ಬೊಕ
ಎಂಕ್ಲೆಜ್ಜ ಕೈಯ ತಾಜನ ಮದಿಮ್ಯಾದ ಬುಡೆದ್ದಿಂಡ ಇಂಚಿಂದು ಬೇತಂಜಿ ಹೊಣ್ಣಣ ಹಂಗೆ ಅದು ಗಾಳಿ ಸುದ್ದಿ ಅರೆ
ಏರಿ ಈ ಎನ್ನ ಬಗ್ಗೆ ದಾಲ ಪನ್ನಂಬಿಯ ಬೊಕ್ಕ ಏ ಅರ್ನ ಬಗ್ಗೆ ದಾಲ ಪಂಡ ಉಂಡತ ಬೊಕ ಎಂಚಿನ ಅಂಚಪ್ಪನ ಅಕ್ಕಲ ಕಂಡ ನುಡಿದ್ ಏತ್ ಎಡ್ಡೆಡುಲ್ಲೇರು ಗೊತ್ತನೆ ಬೊಕ ಬೊಕ ಮಲ್ಲ ಯಾನ್ ಈ ಆನೆ ಎನ್ನ ಬುಡೆದ್ದಿ ನಾಡ ಬುಡುವೆ ಯಾನ್ ಆಜ ನೋಡು ಬುಡ ಎಂಬಿಯ ಬೊಕ ಯಾನ್ ಸತ್ಯ ಅನ್ಬಿಡ ಎನ್ನ ಇಲ್ಲ ದಕ್ಕಲಿನ ಬೋಡ ಬುಂಡು ಆಜ ನೋಡು ಬುಡೆ ಯಾನ ಆತ್ಮಲ್ಲ ಅಭಿಮಾನಿ.
ಓ ದೇವ ಹೆಚ್ಚಿನ ಬಾಚೋ, ನಿಕ್ ನಾಲಂಜಿ ವಿಷಯ ಗೊತ್ತುಂಡ?
ಬೊಕ ದಾಯ್ತ ಗೊತ್ತುಂಡ?
ಈತ ಮನ್ಪತ ನಮ್ಮ ಆದರ್ಶ ಆರು ರಾಮೆ ಮಲ್ತಿರು ಎಲ್ಲ ಕೃಷ್ಣನ ವರಿಯರ ರಾಮೆ ಮಲ್ತನಾರು ನಿಜ ಜೀವನ ರಾಮಲೇಖ ಒಂತಾಂಡಲ ರಾಮಲೇಖ ಈ ಜನ ಬೊಲ್ಪುಗೆ ನಿಂಗುಡುಗೆ ಅಂದೆ.
ಅಂದು. ಬೊಕ? ರಾಮಲೇಖನಲ್ಲಿ ಬೊಕ? ಆಕಳಿಗೆ ಗೊತ್ತುಂಡು
ಚಾ ಬರ್ಪುಜೆರ ಮಾರ್ರೆ ಬೊಲ್ಪು ಗಂಟೆಗೆ.
ಹತ್ತಿ ಅವು ಬೊಲ್ಪುಗುಂಡತೆ ಯಾರಿಗೆ ವಾಯಿ ದೊಪ್ಪದ್ರೆಗೆ ಅದಕ್ಕೆ ತಿಂಡಿ ತಿನ್ನೋಡು ತುಂಬ ಸುರುಕು ಬೊಲ್ಪುಗೆ ನಿಂಗೆ ಎರಡು ಆ ಉಲಾಯಿಡು ಒಂಜಿ ಉರುಂಟು ಉರುಂಟು ಗಿಜಿ ಗಿಜಿ
ನಿನ್ನ ತಿಗಲ್ದ ಅಟ್ಟ ಗಿಜಿ ಗಿಜಿ ಅವು ಓ ಅಣ್ಣ ಗುಳಿಗೆ ನಿಂಗುಣತ್ತು
ನಿಂಗಿನ ಪೋವೆ.
ಆ ಬೊಕ
ಗಂಗಸರ ಬರ್ಪುಡ್ಗೆ
ಗಂಗಾಸರ ಬರನ್ನೇ ಮಾರೆ ಏರ್ ಮಾರೆ ಗಂಗಾಸರ ಬರಂದಿನ ಏರು ಬೊಕ್ಕ ತಿನ್ನೇರ ಗಂಗಾಸರ ಬರಿ ಏರ್ ನೆಪ್ಪು ನಾವು.
ಓ ಬಾಚೋ
ಬಾಚುದಳದಿ ಅಕಲಿ ನಿನ್ನ ಲೆಕ್ಕ ಕಮ್ಮಿದ ಸೊನ್ಪದ ಕುಪ್ಪಿ ಬರ್ಪುನತ್ತಮ್ಮ ಅಕಲಿ ಈತೆಲ್ಲಿಯ ಕುಪ್ಪಿಗೆ ಒರ್ಂಬ ಸಾರ ಉಂಡು ಅಂಚಿತ್ತನ ಬರ್ಪುನೆ.
ಓ ಮರ್ಲ
ಬೊಕ ಅವು ಈತೆ ಬರಿಯರೆ ಎಂಬೆಲಕ ಪೋದುಂಚ ಟಪ್ಪ ಬೊಟ್ಟುದು ಬೂಚಿ ಸಮೇತ ಬುಳ್ಕ ನಿಂಗುಣತ್ತು ಅವು ಈತೆ ಮೈತದು ಇಂಚ ಈಡೆ ಇಂಚ ಉಪ್ಪುದ ಪೊಡಿ ಪಾಡ್ದು ಲಿಂಬೆದ ಪುಲಿ ಇಂಚ ಪುಂಟುದು ಇಂಚ ಪಡ್ದು
ಯಬ್ಬೋ.
ಆ ಅಂಚೆತ್ತು ನಾವು ಅವು ಬೊಕ ಅವು ನಿಕ್ಕಲಕ
ಬ್ಯಾಯ್ನಟ್ಟು ಕುಳ್ಳುದೆಂದು
ಎಂಚ ಎಂಕ್ಲ ಬೋಳ ಮುಲ್ತು.
ಆ ಬೊಕ ನಿಕ್ಕಲಕ ಇಡೀ ಕುಪ್ಪಿ ಬೂಚಿ ಸಮೇತ ಗುಳ್ಕ ನಿಂಗುಣತ್ತವು ಆ ಕಮ್ಮಿದವು ಅವ ಅಂಬಿ ಬರ್ಪುಣ ಮತ್ತೆ ತೋಡಿ ಕುಪ್ಪಿ ಅವು ಮುಚ್ಚೆ ಇಂಚ ಇಂಚ ಅನ್ಪ ഞೆರಕ್ಕ ಬರೋಚ ಬೂಚಿ ಇಂದು ಬೊಟ್ಟುದು ಇಂಚ ಪಿಂಟನಗ ಆಯ್ತ ಇಡೀ ಬೂಚಿಯೇ ತಿರುಗುಡು ಕಡೆ
ಓ, ಬರ್ಲ, ದಾಜ.
ಬೊಟ್ಟುನದೇ
ಕಮ್ಮಿದತ್ತೆ ಅವು ಕಮ್ಮಿದಂದು ಬೊಟ್ಟುದ ಬಟ್ಟಿ ಬೆಟ್ಟಿಗೆ ಇಂಚ ತಿರ್ಗುಂಡು ಆಯ್ತಂಜೆ ಕಟ್ಟ ಅಲ್ಪನೆ ಒರಿಪುಂಡು ಕುಪ್ಪಿದ.
ಕಟ್ಟವ್ರಿ.
ಇದೇ ಬರ್ಪುನ ಕಮ್ಮಿದೆ ತೊಂಡಿದೆ ಕಟ್ಟ ಸಮೇತ ತಿರ್ಗುನು ಬುಕ್ಕ.
ಒಂಜಿ 50
ಕತ್ತೆ ಕತ್ತೆರಿಡು ಮಿನಿ ಐನಿಂಚ ತುಂಡು ತುಂಡು ಮಲ್ತು ಬುಕ್ಕ ದೆಪ್ಪು ಅವು ದೆತ್ತದನ ಬೂಚಿ.
ಏತ್ ಸೋಕು ಪನ್ಪೆದುಲ್ಲ.
ಯಾಕೆ
ಪರ್ನಾಗ್ಲ ಆತಾಡ್ ಬಾಯ್.
ಬೊಕ್ಕ ಆರು ಮಾತ ಅಂಚಿನತ್ತಮ್ಮ ಎಡ್ಡೆನ್ನ ಬರ್ಪುನು ನಿಕ್ಲಗಂಚ.
ಓ,
ಬುರುಳ ಮೈಪುನತ್ತು ಇಂಚ ಪತ್ತದ ಸುಮಾರು ಪೊರ್ತು ಪತ್ತಿಕ ಪುಳ್ಕು ಪುಳ್ಕು ಒಂಜೊಂಜೆ ಬೊಟ್ಟು ಬೂರು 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 ಈ ತಾಪುಂಡು. ಹಾ.
ಅವು ಓವಲ್ಲ ಸಂಕವಸನ ಸಂಕವಸನ.
ಸಂಕವಸನದ ಅಲತ್ತಿ.
ಅರಡ್ ಸಯ್ಯಡಿ.
ಹಾ, ಬೊಕ್ಕ?
ಒಯ್ಪುಡುಗೆ.
ಆ?
ಒಯ್ಪುಡುಗೆ.
ಏರಿ?
ಹಾಚನ.
ಅಂದ ಈರಿಗೆ?
ಏರೇರೆ ಗತ್ತು ಮಾರೆ.
ಏರೆಗೆ ನಷ್ಟ?
ಅಂಚವನು.
ಆ ಜನ ಹೋಯ್ತಂటే ಏರೆಗೆ ನಷ್ಟ?
ಧೂಮಪಾನ ಆರೋಗ್ಯಕ್ಕೆ ಹಾನಿ ಆಗಲ್ಲ.
ಧೂಮಪಾಗ ಹಾನಿಗೆ ಆವಡ್ ಮಾರೆ, ನಿಕ್ಕದಾನೆ ಮಂಡೆ ಚಾಪನೆ ಬೊಕ್ಕ.
ಓ ಮರ್ಲ.
ಇತ್ತೆ ಏರೆಗೆ ಒಯ್ಪೇರತ್ತ ಏರೆಗೆ ನಷ್ಟ ಏರೆಗೆ?
ಹ? ಈ ಆರೋಗ್ಯ ಹಾಲತ್ತ ಮಾರೆ.
ಆರೋಗ್ಯ ಆರ್ನತ್ತ ಕಾಸಾರ್ನತ್ತ ನಷ್ಟ ಏರೆಗೆ?
ಸಯ್ಯಡ್ ಬೊಕ್ಕ ದಾಯ್ತ ಆಂಡ ಅವು ಮಾತ
ಯಾರು ಒಯ್ಪನ್ನೆ ಮಾರೆ ಮಾತ ವೈಪುನಕ್ಲೆ ಮೈಸಾಸುರ ಹೋಯ್ತು ಅಂತ ಮುರಂಟು ತೂತೆ ಪುಗ್ಯಾರು ಒಂದುಂಡು ಮೈಸಾಸುರ ಬಣ್ಣಾಗ.
ಏ ಅವು ಪುಗ್ಯಾರ್ ಒಯ್ತದ ಅತ್ಯ ಅವು ಆರು ಇಂಚ ಅವನ್ ಇಂದುಂಡು ಪೊಡಿ ಉಂಡು ದೊಂದಿಗೆ ದಕ್ಕುಣ ಐಟು ಪುಗೆ ಆತ್ತನೆ ಆತ ಮಲ್ಲೇನು ಒಯ್ತದೆ ಎಂಚಿನ.
ಬಾಯಿಗೆ ಬಿಟ್ಟೆ ಮಾತ ಬರುವಂತು ಪುಗೆ ಜಂತ ಓಲ್ಲ ದಕ್ಕಣ ಇಂಚು ಒಯ್ದಂತು.
ಅಂಚ ಅವತ್ತು ನಾನೊಂಜಿ ಸೇವತದ ಆ ಜನ ಒಂಚೂರು ಪೆಟ್ಟು ಗುಟ್ಟು ಬರ ಮಲ್ತದು ರಡ್ಡು ಮೂರು ಜನಕ್ಕೂ ಮಾತ ತೊಂದು ಉಪದ್ರಾತನಿಗೆ ಒಂಜಿ ದಣ್ಣ ಜಾಗದ ಈ ಸೈಡ್ ಗಲಾಟೆ ಬರ.
ಜಾಗದ ಸೈಡ್ ಇತ್ತ ಮುರ ಜ್ಞಾನ ನೋತು ಈಜ ಅಲ್ಪ.
ಓ ದೇವರೇ, ಈ ಜನತ ಒಟ್ಟುಗಿತ್ತನಗಳಿಗೆ ಹಾಕದನಾಗೆ.
ಗೊತ್ತು ನಕ್ಲೆಗೆ ಹಾಕಣ ಅಂಡ.
ದುಡ್ಡು ದೈ ಸೈಡ್.
ಇಂದಂಬಿಯ ಇತ್ತೆ ಎಲಿಪೋದು ತೌತೆ ತಿಂದಿನಕ್ಕೆ ಗಣಪತಿಗೆ ನೀರಿಂದ ಆಪುಂಡ ಆಪುಂಡ?
ಇಜ್ಜಿ.
ಎಲ್ಲಿನ ಗಣಪತಿ ಬೆರಿಯ ಬೋಯರ ಆಪುಂಡ ಎಲಿತ?
ಆಪುಜಿ.
ಎಲ್ಲಿ ಗಣಪತಿನೊಟ್ಟಿಗೆ ಎತ್ತಿ ಬೆಟ್ಟಿಗೆ ಎಲ್ಲಿದಲ್ಲ ಉಪದ್ರಾಲ್ ಪೆರೆ ಬಲ್ಲಿಂದಿದ್ದಿ ಆರು ಅನ್ನೆ ಎಡ್ಡೆ ಜನ ಎಂಕ್ಲೆತ್ತ ಪೋದು ಅಲ್ಪಲ್ಲದಲ್ಲ ಏರೆಗಳು ಉಪದ್ರ ನಂಡು ಎಂಕ ಆರೆಗೆ ಬಂಡಾಪುಂಡ ಎಂತ ಒಟ್ಟಾರೆ ವರಿಯನ ಬಗ್ಗೆ ಅಪಪ್ರಚಾರ ಮಲ್ಪೆರೆ ಬಲ್ಲಿ ಆರು ದೇವೆರ್ಲೆ ಕತ್ತನ ನರಮಣಿ ಗೊತ್ತುಂಡ? ಆ ಆರು ಇಂಚ ಪಿದ ಹಿಡ್ದು ತುಣಗಲ ರಾಮೇನೆ ಉಳ ಹಿಡ್ದಲ ರಾಮೇನೆ.
ರಾಮೇನೆ.
ದೇವೇರು ದೇವೇರೆ ಯಾರು?
ಯಾನು ಪನ್ಪಣಗೆ ಆಂಡ್ ಇತ್ತ ನಿನ್ನ ಅಭಿಮಾನಿಗೆ ಎನ್ನ ಆಕ್ಷೇಪ ಪತ್ತ ಸ್ವರೂಪ ನಮ್ಮ ನಮ್ಮ ಇಲ್ಲ ತೂಕ ನಿನ್ನ ಇಲ್ಲ ಸ್ವರೂಪ ಈತುಳ ಬೊಕ್ಕೊಂಜಿ ಅಭಿಮಾನ ಇಪ್ಪಾಡು.
ಎನ್ನ ಇಲ್ಲಿ ಪೋದಿ ನಟ್ಯ.
ನಾನೊಂಜಿ ಸೇಗುತ್ತದ.
ತದವು.
ಅರೆಗಿತ್ತೊಂಜಿ ಆರು ನೊಟ್ಟು ಕೊಂಚ ಪೊಣ್ಣು ತಿರ್ಗೋದಿಲ್ಲ ಅಲ್ಗೆ.
ಅಂದ ಇತ್ತೆ ಕಡೆ ಬಂಡತ್ತ.
ಅವತ್ತು.
ಬೊಕ್ಕ ಪಿರೊಂಜಿ.
ಆ ಜನ ಮದಿಮೆ ಆದ ಬಾಲಜ್ಜ.
ಅಂದು.
ಇತ್ತ ಪಿರೊಂಜಿ ಇಲ್ಲಡಿ ಪುರ ಸರಿ ಬೋಪುಜಿಗೆ.
ಅಂದ.
ಆ ಪಿರೋರ್ತಿಯರ ಒಂಜಿ ಪೊಸತ್ತು ಬೇರೆಗೆ ತಾಗದು ಬೇರೆ ಪೂರ ಅಂಚಿಗೆ ತಿರ್ಗಾವುದಿಲ್ಲ ಅಲ್ಲಿಗೆ.
ಅಂದ.
ಸರಿ ಇಲ್ಲಡಿಗಳ ಒಪ್ಪುಜಿಗೆ ಆ ಜನ.
ಅಂದ.
ತುಲಾ ಇತ ಆ ಜನನೇ ಆ ಜಂತ ಬುಡಿದಿನ ಇಲ್ಲಡೆ ಬೋಪುಜಿ ಅಡ್ಡ. ಒರೆ ಅಭಿಮಾನಿ ಆತ ನೀ ಕೆಂಚಿನ ಸಂದೇಶ ಹೊರ್ಪುಣೆ ಆಯ್ತು ಆಲೋಚನೆ ಪುಚ್ಚಿ.
ಆ ಜನ ಇಲ್ಲಡೆ ಪೋಪುಜಿಂದ ನಿಕ್ ಮಂಡೆಚ್ಚತ.
ಎಂಕಲೆ ಮಂಡೆಚ್ಚ?
ಯಾನ್ ಪೋಪೆ ಯಾನ್ ಪೋಪೆ?
ಮರ್ಲ.
ಆಲ್ನ ಕೈತಡೆ ಯಾನ್ ಪೋಪೆ?
ಏರ್ನಡೆ?
ಏ ಆಲ್ ಆಲ್ ಏರ್ ಆರಿಗೆ ಏರ್ ತಾಗದಿನೇ ಏರವು ಪೊಣ್ಣು.
ಪೊಣ್ಣೆ.
ಆಲ್ನ ಕೈತಡೆ ಯಾನ್ ಪೋಪೆ ಯಾನ್ ಪೋದು ಕೇನು ಆಲ್ಡ ಏರ್ ಆಲು ಬುಕ್ಕ ಅಣ್ಣನ ಬಗ್ಗೆ ಅಪಪ್ರಚಾರ ಮಲ್ಪನೆ ಎಂಚಿ ನಾವು ಆಲ್ನ ಆಲನ್ ನಿನ್ನನಿಕೆ ಬಿತ್ವ ತೋಯ್ತೊಂಬುದು ಆಲ್ನ ಕಾರ ಮುದ್ದೆಲ್ಡು ಪಾಡ್ದು ಕೇನ್ ಪಾಪೆ.
ಓ ಅಣ್ಣ.
ಬೊಕ್ಕ ಓ ಅಣ್ಣ ಎಂಚಿ ನಾವು ಒರಿಯನ ಬಗ್ಗೆ ಒರಿಯನ ಬಗ್ಗೆ ಬೊಡ್ಚನ್ನ ಪನ್ಪುನಂದು ಅತ್ತಂಬಿಯ ನಮ್ಮ ಸುರೂಕು ಆಲೋಚನೆ ಅಲ್ಪಡು ಪನ್ಪುನ ನಮ್ಮ ಯೋಗ್ಯತೆ ಎಂಚಿನಂದವ.
ಅವು ಮಲ್ಲ-
ನಿಕ್ಲೆಗೆ ಮುಕ್ಲೆಗೆ ತಡೆಪುಜಿ ಉಳ ಹಿಡ್ದು ಇಂದ ಆಪುಂಡು ಆ ಜನ ಒಂಜಿ ಬೊಲ್ತಂಗಿ ಬಾರ್ ತಿರ್ಗುನಾಗ ಬೊಕ್ಕ ಆ ಪನ್ಪುನಾಯನ ನಾಲಾಯಿಗೊ ಇಪ್ಪುನತ್ತು ಕೇನು ನಾಯನ ಕೆಪ್ತಾಂಡೆ ಓಡು ಮೂಜಿಗಾಸ್ತಾಯಿ ಆಯ ಮಣ್ಣು ತಿನ್ಪುನೆ ಕೇನು ನೇನು ಉಪ್ಪತ್ತ ತಿನ್ಪುನೆ.
ಮಾರಾಯ, ಗಾಲಿ ಬರತ್ತೆ.
ಈ ಬಂಜಿಗೆ ನುಪ್ಪು ತಿನ್ಪುನ ಅತ್ತ ಈ ಈ ಅಡ್ಡೆ ಮೀನು ತಿನ್ಪುನೆ.
ಯಾವ್ದು ಚಪಾತಿ ನಿಪುಣಿ ಇಡಲ್ಲ ಗಾಲಿ ಬರತ್ತೆ ಹಿರೇ ಬಂದುಡ.
ಹಿರೇ ಏತಲ ಬಂದು.
ಸೂಬುರಂದೆ ಪುಗೆಲ ಕೂಡ.
ಲಕ್ಕುಂಡು.
ಒಂಜಿ ಅಂಚಿನ ಬಗ್ಗೆ ಏರ್ಲ ಪೊಕ್ಕಡೆ ಮಣ್ಣಿನ ಮರ್ಲ.
ಇಂದಣ್ಣ ಸೂ ತೆಕ್ಕನಗಲ ಪುಗೆಲಕ್ಕುಂಡು ಗೊತ್ತು ನೀರು ಮೈತಿದ್ದು.
ಆಂಡ ಆಡ್ಲ ಸೂ ಬುರ್ದು ನಂದಿದೆ ಮಾರಾಯ. ಮಲ್ಲಕಲ್ಲ ವಿಷಯ ಅಗಲು ಕಂಡನಿ ಬಿಡಿದೆ ಅತ ಆಯ.
ಕಂಡನಿ ಬಿಡಿದಿನ ಸೇತ್ ಎನ್ನ ಅಣ್ಣನ ಬಗ್ಗೆ ನಿಕ್ಲು ಇಂಚ ಅಪಪ್ರಚಾರ ಮಾಡ್ಕೊಂಡ ಯಾನ ಇತ್ತ ಬಗ್ಗೆ ಬಾತೇರ್ಬೇನಿ ಬೊಕ್ಕ ಪಾತೇರಂದೆ ಧರ್ಮದಾಲತ್ ಯಾನ್ ಎನ್ನ ಜುವ ಕೊರಿಯರ ತಯಾರಲ್ಲ ತೂಪಾಣ ಬೊಕ್ಕ ಏ ಮರ್ಲಿಡ ಯಾನ್ ಮುಲ್ಪ.
ಅಗಲ ಹೆಚ್ಚು ಸಾವು ತೂಕ ಎಂಕು ಬಡಿತು ಸುಹುಕು ನೆನಪು ಮಲ್ಪು ಅಕಲ್ಲ ಕಣ್ಣ ಬಿಡಿತೀನಿ ವಿಷಯ ನಿಕ್ಕು ಬರ್ಚಿ ನಿನ್ನ ಬಿಡಿತೀನಿ.
ತೂಕ ಓಡು ಮಾರ್ರೆ, ತೂಕ.
ಎನ್ನ ಬಿಡಿದಿನ ವಿಷಯ ಆಯ್ತು ತೂಕ ಯಾನು ತೂಪೇನೆ.
ಏ,
ನನ್ನ ಈ ಎನ್ನ ಅಂಪೆನ ಬೋದ ಅಂಚೆ ಬಂಡದ ಕೊರಚಿ ಆ ಅವ ಯಾನು ಸುರುಕು ಚಾಡೆ ದಾನೆ
ಆಯ್ ಮಾನಸಿಕ.
ಮಾನಸಿಕ ಅತ್ತು ಅಭಿಮಾನ ತಪ್ಪತ್ ಈ ನಮ್ಮನೆ ಮರ್ಲೆ ಅಭಿಮಾನ ಇಂಚಿನಿ.
ಛೆ.
ಒಂಜಿ ಎಂಚಿನ ಮಂಡಲ ಇಂಚಿ.
ಬೆಲೆ ಒಬ್ಬ
ಒಂಚಿನಿ ವಾರ ರಡ್ಡು ದಿನ ಬೇಲೆ ಬೇಲೆ ನಾಲ್ಕು ದಿನ ಇಜ್ಜಿ.
ಅಂದ.
ಅವಳ ಶುಕ್ರವಾರ ಶನಿವಾರ ಇತ್ತರ ಮೂಜಿ ದಿನ ಬೇಲೆ ಇಜ್ಜೆ. ಮೆನ ಅಮ್ಮೆಂದೇ ತುಂಬು ಯಾನು.
ಅಭಿಮಾನಿ ಬಳಗ.
ಅಭಿಮಾನಿ ಬಳಗ ಸಾವು ಮುರಾಣಿಂಜಿನ ಪೇರ್ ಮೈ ಪೆರಬೋದು ಬೂರ್ದು ಕೊಂದು ಸೊಂಟ ಹೊಲ್ತೊನದಿ.
ಓಡೆ ನಾಗನ ಇಟ್ಟಾಗ.
ನಾಗನ ಗಟ್ಟೆಗೆ ಪೇರ್ ಮೈತದ ನಂಬಿ ಸರಿ ಪೂಜೆನ.
ಬುಕ.
ಇಂದೇ ಒಂಜಿ ಮಲ್ಲ ಫಲಕ್ಕ.
ಆಯನ?
ಅನ್ನೆತ್ ಮೇನ ಅಮ್ಮೆ ಬುಕ್ಕೊರಿ ಸಾ ಐಕ್ ಮಿತ್ತಿರ್ದು ಹೋತು ಮೈ ಪೆರೋದು.
ಭಾವಚಿತ್ರ.
ಈ ಇಂಚ ನಿಲ್ಕದನೆ ನಿಲ್ಕನ ಪೇರ್ದ ನೆತ್ತ ಒಟ್ಟುಗು ತಿರ್ತಂಬಿ.
ಛೆ.
ದಾನಮ್ಮೆನ ಅಮ್ಮೆನ ಅಪ್ಪೆನ ಪುಣ್ಯೊಡುಂಬಿ ಒರಿತೀನಿ.
ಅಂದಪ್ಪ.
ಪಂಚ ನೂಕು ನುಗ್ಗಲಿ ಗಲಾಟೆ ಬ್ರಾಡಿಂಜಿ.
ಆಯ್ಕೆ ಬೇರೆ ಬೇರೆ ಹೋದು ಬೇ ನೀರು ಕೊರಡ.
ಆ ಕೊರಡತ್ತು ಬುಕ.
ಅತ್ತ.
ಅಂದ್ ಮಾರ್ಲ್ಗ್ ಸುವೈ ಪೆರೆ.
ಛೆ.
ಆಂಡೆ ಐತೆ ನೆಟ್ಟು ಇಲ್ಲ ಅಪ್ಪೆಡ ಹೋದು ಗಲಾಟೆ ಅಲ್ಪ ಬುಕ್ಕ ವಾರ ಕೊರು ಅರಿ ಸಾಮಾನಲ್ಲ ಕೊಣತು ಮಾಡುಚಿ.
ಅಂದಪ್ಪ.
ಏತಂದು ಬಾಡಾಯಿ ಮೂಜಿ ತಿಂಗಳದ ಬಾಡಾಯಿ ಗುರ್ತು ಎಂದು ಬಾಡಾಯ್ದ ದನಿಮನ ಇಂತೇರು.
ಛೆ.
ಬೊಕ ಎಂಚಿನ ನಮ್ಮೆನ ಅಮ್ಮ ಅರ್ನೆಂಚಿನ ಕೆ ಬಿತ್ತೆ ನಂಜು ಆಟಾವ್ದಿತ್ತೆಂಚಿನ ಕೊರಿಯರಿಗೆ ಬೋರ್ಡ್ ಅಂದು ಪುರ.
ಅಂದಪ್ಪ.
ಬಾಸೆ ಜನ ಮುಕ್ಕಳು ನಮ್ಮ ನಮ್ಮ ಇಲ್ಲಿ ತಗೊಂಡು ಏರು ಪಂಡು ಸೈಪುಣೆ ನನ್ನ.
ಅಂದಪ್ಪ.